ಹಾಗೂ ಉಚಿತ ಆರೋಗ್ಯ ತಪಾಸಣೆ ಹಾಗೂ ದಂತ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ. ಇವತ್ತು 2 ಗಂಟೆವರೆಗೂ ನಡೆಯಲಿದೆ ಹಾಗೂ ಇಲ್ಲಿವರೆಗೂ ಸುಮಾರು ಜನ ಬಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಒಬ್ಬರು ಮಹಿಳೆ ಅವರು 200 ಬಾರಿ ರಕ್ತದಾನ ಮಾಡಿದ್ದು ಹಾಗೂ ಈಗಷ್ಟೇ ಶ್ರೀನಿವಾಸ್ ಪ್ರಸಾದ್ ಅಯ್ಯರ್ ಅವರು 88 ಟೈಮ್ ಬ್ಲಡ್ ಡೊನೇಷನ್ ಮಾಡಿದ್ದಾರೆ. Blood donation, whatever you donate today will be regenerated in the body within 24 hours. So there is no need to fear when you donate blood.
When you donate blood, you are saving lives of three people. So please continue to donate throughout your lifetime, 60 or 65 years you can donate. You'll be saving people's life. Thank you. Srimate Ramanuja. ಇದು ಇಟ್ಕೋಬೇಕಂದ್ರೆ.
ಶ್ರೀಮತಿ ರಾಮಾನುಜ.
ಹೇಳಿ, ನಿಮ್ಮ ಅನಿಸಿಕೆ ಹೇಳಿ. ಇದು ಇವರು 30 ಸರಿ ಕೊಡೋದು ಅವರೇ ಹೇಳ್ತಾರೆ.
ಒಂದ್ಸರಿ.
ಇಲ್ಲ, ಏನು ತೊಂದರೆ ಇಲ್ಲ.
30ನೇ ಸಲ ಕೊಡ್ತಾ ಇದ್ದೀರಾ, ಹೆಂಗ್ ಅನ್ಸುತ್ತೆ?
ನನಗೆ ಏನು ಅನ್ಸಿಲ್ಲ, ಒಳ್ಳೇದೇ ಅನಿಸುತ್ತೆ. ಈ ತರ ಎಲ್ಲರೂ ಬ್ಲಡ್ ಕೊಡೋದ್ರಿಂದ ಬೇರೆಯವರಿಗೆಲ್ಲ ಒಂದು ಅನುಕೂಲ ಆಗುತ್ತೆ. ನಮಗೂ ಆರೋಗ್ಯ ಚೆನ್ನಾಗಿರುತ್ತೆ. ನಾನು ಕೊಡೋದ್ರಿಂದ ಬೇರೆಯವರಿಗೆಲ್ಲ ಅನುಕೂಲ ಆಗುತ್ತೆ. ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತಿ ರಾಮಾನುಜ.
ಶ್ರೀಮತೇ ರಾಮಾನುಜಾಯ ನಮಃ.
ಸರ್, ನಿಮ್ಮ ಹೆಸರು?
ಶಂಕರ್, ಶಂಕರ್.
ಎಲ್ಲಿಂದ ಬಂದಿರೋದು ನೀವು?
ಜಯನಗರ.
ಜಯನಗರದಿಂದ ಬಂದಿದ್ದೀರಾ? ಹೇಗೆ ಗೊತ್ತಾಯ್ತು ನಿಮ್ಗೆ ಈ ವಿಷಯ?
ನಮ್ಮ ಅಣ್ಣ ಹೇಳಿದ್ರು.
ಹೌದಾ? ಎಷ್ಟನೇ ಸಲ ನೀವು ಬ್ಲಡ್ ಡೊನೇಟ್?
ಇದೊಂದು ನಾಲ್ಕನೇ ಸತಿ ಸರ್ ಕೊಡ್ತಾರೆ ಅದು. ನಾಲ್ಕನೇ ಸತಿ.
ಹೇಗೆ ಅನ್ಸುತ್ತೆ ಬ್ಲಡ್ ಕೊಟ್ಟ ಮೇಲೆ?
ಶ್ರೇಷ್ಠ ದಾನ ಸರ್ ಬ್ಲಡ್ ಕೊಡೋದು.
ಯೂತ್ಸ್ಗೆಲ್ಲ ಏನ್ ಕರೆ ಕೊಡ್ತೀರಾ? ಎಲ್ಲರೂ ಬಂದು?
ಎಲ್ಲರೂ ಕೊಡ್ಬೇಕು. ಬ್ಲಡ್ ಅಲ್ಲಿ ಏನಾದ್ರಲ್ಲಿ ಏನು ವೇಸ್ಟ್ ಆಗಲ್ಲ.
ಬ್ಲಡ್ ಲಾಸ್ಟ್ ಟೈಮ್ ಕೊಟ್ಟಾಗ ಎಷ್ಟೊತ್ತಿಗೆ ನಿಮ್ಗೆ ಸುಸ್ತೆಲ್ಲ ಏನಾದ್ರು ಇತ್ತಾ?
ಇಲ್ಲ, ಏನಿಲ್ಲ.
ರಿಕವರ್ ಆಗ್ಬಿಡ್ತೀರಾ ಒಂದಿನದಲ್ಲಿ?
ಒಂದಿನದಲ್ಲಿ ಏನು ಅನ್ಸ್ಲಿಲ್ಲ ಇದುವರೆಗೂ.
ಸೂಪರ್ ಸರ್, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
Thank you sir. ನಿಮ್ಮಂತವ್ರು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಯುವಕರಿಗೆ ಈ ತರ ಪ್ರೋಗ್ರಾಮ್ ಮಾಡಿ.
ಶ್ರೀಮತಿ ರಾಮಾನುಜ.
ಶ್ರೀಮತಿ ರಾಮಾನುಜನ್.
ಅಪ್ಲೈ ಮಾಡಬೇಕು, ಇನ್ಕಮ್ ಟ್ಯಾಕ್ಸ್ ಅಪ್ಲೈ ಮಾಡಬೇಕು.
ಶ್ರೀಮತಿ ರಾಮಾನುಜಾಯ ನಮಃ. ಶ್ರೀ ಯದುಗಿರಿ ಯತಿರಾಜ ಸ್ವಾಮೀಜಿಯವರ ಆಶೀರ್ವಾದದಿಂದ ಯತಿರಾಜ ಮಠದಲ್ಲಿ ಇದು 22ನೇ ರಕ್ತದಾನ ಶಿಬಿರವನ್ನು ಹರ್ಷ ಅವರು ಏರ್ಪಡಿಸಿದ್ದಾರೆ. ಇವರ ಮುಖಾಂತರ ಈಗ ಸಾಕಷ್ಟು 30 ಜನ ರಕ್ತದಾನ ಮಾಡಿದ್ದಾರೆ. ಈ ರಕ್ತದಾನದಿಂದ ಆಗಿರತಕ್ಕಂಥ ಉಪಯೋಗಗಳು ಏನಂದ್ರೆ, ಮನುಷ್ಯನಲ್ಲಿ ಇರತಕ್ಕಂಥ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಹಾಗೂ ಹಾರ್ಟಿಗೆ ಪ್ರಾಬ್ಲಮ್ಸ್ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ, BP sugar avoid ಆಗುತ್ತೆ. ಬ್ಲಡ್ ಕೊಡೋದ್ರಿಂದ ಏನು ಉಪಯೋಗ ಆಗುತ್ತಂದ್ರೆ, ಅವರಿಗೆ ಫ್ರೆಶ್ ಬ್ಲಡ್ ಉತ್ಪತ್ತಿ ಆಗುತ್ತೆ. ಒಬ್ಬ ಮನುಷ್ಯ ಜೆಂಟ್ಸು 3 ಮಂತ್ಸಿಗೆ ಒಂದ್ಸರಿ ಡೊನೇಟ್ ಮಾಡ್ಬೋದು, ಲೇಡೀಸು 4 ಮಂತ್ಸಿಗೆ ಒಂದ್ಸರಿ ಮಾಡ್ಬೋದು. ಈಗ ನಮ್ಮ ಇದೇ ಮಲ್ಲೇಶ್ವರಮಲ್ಲಿ ಇರ್ತಕ್ಕಂಥ ಶ್ರೀವತ್ಸ ಅಯ್ಯರ್ ಅವರು 88 ಸರಿ ಕೊಟ್ಟಿದ್ದಾರೆ, ರಕ್ತದಾನ ಮಾಡಿದ್ದಾರೆ. ನಾವು ಯಾವಾಗ ಕರೆದ್ರೆ 3 ಮಂತ್ಸ್ ಆದ ಕೂಡಲೇ ಆಯ್ತು ಬಂದು ನಾನು ದಾನ ಮಾಡೋಕೆ ಯಾವಾಗಾದ್ರೂ ರೆಡಿ ಇದ್ದೀನಿ ಅಂತ ಹೇಳಿಬಿಟ್ಟು ನಮಗೆ ಬಹಳ ಹೆಲ್ಪ್ ಮಾಡ್ತಿದ್ದಾರೆ. 88 ಸಾರಿ ಈಗ ಯಾವಾಗ ರಾತ್ರಿ 12 ಗಂಟೆಗೆ ಮಾಡಿದ್ರೆ ನಾವು ಯಾವ ಟೈಮಿಗೆ ಹೇಳ್ತೀವೋ ಆ ಟೈಮಿಗೆ ಬಂದು ರಕ್ತದಾನವನ್ನು ಮಾಡುತ್ತಾರೆ.
ಅದಕ್ಕಂತ ಮರಿಕಮೆನ ಇನ್ಸ್ಪಿರೇಷನ್ ಎಲ್ಲಾರ್ಗು ಡೊನೇಟ್ ಮಾಡು ಡೊನೇಟ್ ಮಾಡು ಅಂತ ಹೇಳೋದು.
ಇದರಿಂದ ಏನಾಗುತ್ತೆ, 4 ಜನಕ್ಕೆ ಹೆಲ್ಪ್ ಆಗುತ್ತೆ, ಕ್ಯಾನ್ಸರ್ ಪೇಷಂಟ್ ಉಪಯೋಗ ಆಗುತ್ತೆ, ಡೆಲಿವರಿ ಪೇಷಂಟ್ ಉಪಯೋಗ ಆಗುತ್ತೆ, ಈಗ ಸಡನ್ ಆಕ್ಸಿಡೆಂಟ್ ಆದಾಗ ಬ್ಲಡ್ ಬೇಕಂದ್ರೆ ಉಪಯೋಗ ಆಗುತ್ತೆ. ಬೆಂಗಳೂರಲ್ಲಿ ರಕ್ತ ಡೈಲಿ ಏನಲ್ಲ ಅಂದ್ರೆ 2-2,500 ಯೂನಿಟ್ ರಕ್ತ ಬೇಕಾಗುತ್ತೆ. ಇಂಥ ಇವೆಲ್ಲರೂ ಕೊಡೋದ್ರಿಂದ ಏನಾಗ್ತದೆ, ಇನ್ನೂ ಶಾರ್ಟೇಜ್ ಆಗುತ್ತೆ. ಆದ್ರೆ ಇವರೆಲ್ಲ ಯುವಕರು ಬಂದು ಕೊಡೋದ್ರಿಂದ ಉಪಯೋಗ ಆಗುತ್ತದೆ ಅನ್ನು. ಶ್ರೀಮತಿ ರಾಮಾನುಜಾಯ ನಮಃ.
ಶ್ರೀಮತಿ ರಾಮಾನುಜ.
ರಾಮಕೃಷ್ಣ ನಮಃ.
ಮಾತಾಡ್ತೀರಾ?
ನಾವೇನ್ ಬೇಡ.
ಮಾತಾಡಿ. ಟೀಮ್ ಎಲ್ಲ ಬಂದಿದೆ. ಹರ್ಷ ಅವರೇ, ರಕ್ತದಾನ ಆಯೋಜನೆ ಮಾಡಿದ್ದೀರಾ, ಏನನ್ಸುತ್ತೆ?
ನನ್ ಬೇಡ, ಅವ್ರದ್ದು ಹೇಳಿ ಸಾಕು, ನಮ್ಗೇನ್ ಬೇಡ
ಏನಾಯ್ತು ಬೆಳಗ್ಗೆಯಿಂದ?
ಸಾರ್, ನಮ್ಗ್ ಬೇಡ.
ಏನಾಯ್ತು ಬೆಳಗ್ಗೆಯಿಂದ? ಇರ್ಲಿ ಇರ್ಲಿ, ಬ್ಯಾಕ್ ಗ್ರೌಂಡ್ ಇದೆಯಲ್ಲ.
ಶ್ರೀಮತೇ ರಾಮಾನುಜಾಯ ನಮಃ.
ಅಲ್ಲಿ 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 ಬನ್ನಿ.
ಅವ್ರು ಲೈವ್ ಅಲ್ಲಿ ಹೋಗ್ತಾ ಇದಾರೆ, ಚೆನ್ನಾಗಿರಲ್ಲ ಅದು. ಶ್ರೀಮತೇ ರಾಮಾನುಜಾಯ ನಮಃ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಿಳಿದಿರೋ ತರ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜಜಿಯರ್ ಸ್ವಾಮಿಗಳ 75ನೇ ವರ್ಷದ ಅಮೃತ ಮಹೋತ್ಸವದ ಪ್ರಯುಕ್ತ ಅಖಿಲ ಕರ್ನಾಟಕ Srivaishnava ಮಹಾಸಭಾ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ, ಅದರ ಜೊತೆಗೆ ದಂತ ತಪಾಸಣೆಯನ್ನು ಕೂಡ ನಾವು ಇವತ್ತಿನ ದಿನ ಏರ್ಪಡಿಸಿದ್ದೀವಿ. ಅದು ರಾಮಾನುಜ ಸಂಸ್ಕೃತಿ ಭವನ ಯತಿರಾಜ ಮಠದಲ್ಲಿ ಈಗ ನೆರವೇರ್ತಿದೆ. ಸುಮಾರಾಗಿ ಇಲ್ಲಿವರೆಗೂ ಬೆಳಗ್ಗಿನಿಂದ ಎಲ್ಲಾ ಭಕ್ತಾದಿಗಳು, ಎಲ್ಲಾ ಜನರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಸುಮಾರು ಒಂದು 30ರಿಂದ 35 ಯೂನಿಟ್ ಬ್ಲಡ್ ಕೂಡ ಕಲೆಕ್ಟ್ ಆಗಿದೆ. ಅದೇ ರೀತಿ ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. ಅದರ ಜೊತೆಯಲ್ಲೂ ಕೂಡ ಕೊಲೆಸ್ಟ್ರಾಲ್ ಚೆಕಪ್ ಕೂಡ ಮಾಡ್ತಿದ್ದಾರೆ. ಸೊ ಇದೆಲ್ಲ ಏನು ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗಾಗಿ ಆರೋಗ್ಯ ಹೇಗೆ ನಾವು ಅಭಿವೃದ್ಧಿಗೊಳಿಸ್ಕೋಬಹುದು, ಹಾಗೆ ಒಂದು ರಕ್ತದಾನದಿಂದ ಎಷ್ಟು ಜನರನ್ನ ನಾವು ಜೀವ ಉಳಿಸ್ಬೋದು ಅನ್ನೋದು ಒಂದು ನಾವು ಎಲ್ಲ ಜನರಿಗೂ ಎಲ್ಲ ಒಂದು ಮನದಟ್ಟು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ, ಹಾಗೆ ಈ ಒಂದು ಸೋಷಿಯಲ್ ಕಾಸ್ ಅನ್ನೋದು ಎಲ್ರಿಗೂ ತಲುಪಲಿ, ಎಲ್ರಿಗೂ ಆ ಮನೋಭಾವನೆ ಬರಲಿ. ಅದೇ ರೀತಿ ಎಲ್ಲರೂ ಈ ಒಂದು ಮಹತ್ ಕಾರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಇನ್ನೂ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೆಲ್ಲರಿಗೂ ನಾನು ಪ್ರಾರ್ಥಿಸ್ಕೊಳ್ತೇನೆ. ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತಿ ರಾಮಾನುಜ, ಅದ್ಭುತವಾದ ಕೆಲಸ.
ಇನ್ಯಾರು ತಗೋಬೇಕಾ?
ಹ್ಮ್.
ಇನ್ಯಾರು ತಗೊಳ್ಳೋಣ? ತಗೊಂಡಾಯ್ತು. ಅದು ಮಮ್ಮ.
ಯಾರಿಗಾದ್ರು? ಹಾ, ಬಾಪಾ, ಏ ಬಾರೆ ಇಲ್ಲಿ ಬೈ. ಏನ್ ಮಾತಾಡ್ಬೇಕು?
ರಕ್ತದಾನ ಶಿಬಿರ ಉಚಿತ.
ಬನ್ನಿ. ಏನ್ ಮಾತಾಡೋದ? ರಕ್ತದಾನ ಮಹಾದಾನ. ರಕ್ತ is the universal liquid, should be given to really required patient, not all. ಈ ಡೊನೇಷನ್ ಕ್ಯಾಂಪ್ ನಡೆಯುತ್ತಲ್ಲ, ನಿಜವಾಗಿ ಸುಶ್ರುತವಾದ ಮಾಡೋ ಕೆಲಸ ಇದು. ಯಾಕೆಂದ್ರೆ ಒಂದು ಬ್ಲಡ್ ಸೆಲ್ ಒಂದು ಪ್ರಿಪೇರ್ ಮಾಡೋಕೆ ಆಗೋದೇ ಇಲ್ಲ. It is from body to body. ಆದ್ರಿಂದ ಕ್ಯಾಶುಯಾಲಿಟಿ ಇದ್ರೆ ಬ್ಲಡ್ನ ಧಾರಾಳ ಕೊಡಿ, ಏನು ಯೋಚನೆ ಇಲ್ಲ. ಗಂಡಸರು 3 ತಿಂಗಳಿಗೆ ಒಂದ್ಸಲಿ, ಹೆಂಗಸರು 4 ತಿಂಗಳಿಗೆ ಒಂದ್ಸಲಿ. ಬ್ಲಡ್ ಗ್ರೂಪ್ ಬಗ್ಗೆ ಯೋಚನೆ ಮಾಡಬೇಡಿ. ಒಂದು ಸರಿ ರಕ್ತದಾನ ಮಾಡಿದ್ರೆ 3 ಜನಕ್ಕೆ ಉಪಯೋಗ ಆಗುತ್ತೆ. ಈಕೆ ಬನ್ನಿ ಸರ್, ಬ್ಲಡ್ಡನ್ನು ಕೊಟ್ಟಷ್ಟು ಮತ್ತೆ ಪ್ರಿಪೇರ್ ಆಗ್ತಾ. ಅವತ್ತು ಕೊಟ್ಟಿದ್ದ ದಿವಸ ಸ್ವಲ್ಪ ಅವ್ರಿಗೆ ವೇರಿಯೇಷನ್ ಇರುತ್ತೆ. ಯಾವ ಗ್ರೂಪ್, ಎ ಗ್ರೂಪ್ ಇರ್ಬೋದು, ಬಿ ಗ್ರೂಪ್ ಇರ್ಬೋದು, AB group ಇರ್ಬೋದು, ಓ ಗ್ರೂಪ್ ಇರ್ಬೋದು. But universal donor is always O positive. Universal recipient is AB negative. ಅದೆರಡು ಮಾಡ್ಕೊಂಡಿದ್ದಾರೆ. ಬಟ್ ಎಲ್ಲ ದೇಹದಲ್ಲೂ 5ರಿಂದ 6 ಲೀಟರ್ ರಕ್ತ ಇರುತ್ತೆ, ಎಷ್ಟೇ ದಪ್ಪ ಇರಲಿ, ಎಷ್ಟೇ ಸಣ್ಣ ಇರಲಿ. ಯಾಕೆ ವಯಸ್ಸಾದ್ಮೇಲೆ ಕೊಟ್ಬಿಟ್ರು ಅಂದ್ರೆ ಸೆಲ್ ಸ್ವಲ್ಪ ಪ್ರಿಪೇರ್ ಆಗೋದು ಲೇಟ್ ಆಗುತ್ತೆ. ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ, ಹಿಮೋಗ್ಲೋಬಿನ್ನು ಇರುತ್ತೆ ಅವ್ರಿಗೆ. ಬಟ್ ಅದೇನಾಗುತ್ತೆ, ಪ್ರೊಡ್ಯೂಸ್ ಆಗೋದು ಲೇಟ್ ಆಗುತ್ತೆ ವಿನ ಬ್ಲಡ್ ಕೊಟ್ಟಷ್ಟು ಬಹಳ ಒಳ್ಳೇದು. ಎಷ್ಟೋ ಜನ ಮೊನ್ನೆ ಯಾರೋ ಒಬ್ರು ಬಂದಿದ್ರು, ಇನ್ನೂ ಸಲ ಕೊಟ್ಟಿದ್ದಾರೆ. She so active. ಅದು ಆ ರೀತಿ ಇನ್ಸ್ಪಿರೇಷನ್ ತುಂಬಾ ಜನ ಇದ್ದಾರೆ ಕೊಡೋರು. ರಕ್ತದಾನ ಮಹಾದಾನ. ಯಾವತ್ತೂ ರಕ್ತನ ದುಡ್ಡು ಕೊಡಬೇಡಿ, ತಿಳ್ಕೊಳ್ಳಿ. ಯಾವುದೇ ಗ್ರೂಪ್ ಇರಲಿ, ಯೋಚನೆ ಮಾಡಬೇಡಿ. ಕೊಟ್ಟಷ್ಟು ಆರೋಗ್ಯವಂತರಾಗಿ ಓಡಾಡ್ಬೋದು. ನಾವೆಲ್ಲ ಎಷ್ಟೋ ಸಲ ಕೊಡಿ, ಏನಾಗಿಲ್ಲ, ಚೆನ್ನಾಗಿ ಓಡಾಡ್ತಾನೆ ಇದೀವಿ ಇನ್ನು. ಆ ರೀತಿ ಧೈರ್ಯವಾಗಿ ಕೊಡಿ, ಬ್ಲಡ್ ಕೊಟ್ಟಷ್ಟು ಒಳ್ಳೇದು.
ಶ್ರೀಮತಿ ರಾಮಾನುಜ.
ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತಿ ರಾಮಾನುಜಾಯ ನಮಃ. ಏನ್ ಅನ್ಸ್ತಾ ಇದೆ ಇವತ್ತಿನ ಕಾರ್ಯಕ್ರಮ?
ಈಗ ತಾನೇ ಬಂದಿದ್ದೀವಿ.
ಬೆಳಗಿಂದ ಪಾಪ ಓಡಾಡ್ತಾ ಇದ್ದಾರೆ. ಹೇಗಿದೆ ರೆಸ್ಪಾನ್ಸ್ ಹೇಗಿದೆ?
6:30ಯಿಂದನೂ ಬರ್ತಾ ಇದ್ದಾರೆ, ತುಂಬಾ ಜನ ಬರ್ತಿದ್ದಾರೆ. ತುಂಬಾ ಕೋಆರ್ಡಿನೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸಾನಾ ಜ್ಯೂಸ್ ಒಂದು ಆಪಲ್ ಕೊಟ್ಬಿಡಮ್ಮ.
ಇಲ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ವಾಲಂಟಿಯರ್ಸ್ ತುಂಬಾ ಜನ ಬಂದು ಇದುವರೆಗೂ ಆಗಿದೆ, 30-35 ಜನ ಆಗಿದೆ. ಸೊ ನಾವೆಲ್ಲ ಇಲ್ಲಿ ಕೈಂಕರ್ಯ ಮಾಡ್ತಿರೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಶ್ರೀಮತಿ ರಾಮ.
ಶ್ರೀಮತಿ ರಾಮಾನುಜ. ಶ್ರೀಮತಿ ರಾಮಾನುಜಾಯ ನಮಃ.
ಒಂದು 15 ನಿಮಿಷ ಬಂದೆ ಬಂದೆ ಬಂದ್ಬಿಡ್ತೀನಿ. ಬಂದೆ ಬಂದೆ, ಚೂರು ಕೆಲಸ ಇದೆ, ಬರ್ತೀನಿ. ಕಮ್ಮಿ ಮೇಲೆ ಹೋಗ್ಬೇಕು.
ಹೇಗಿದೆ ರೆಸ್ಪಾನ್ಸ್?
ಚೆನ್ನಾಗಿದೆ, ಬರ್ತಾ ಇದ್ದಾರೆ. ಬಂದ್ಬಿಟ್ಟು ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಒಂದು 35 ಜನ ಆಗಿದ್ದಾರೆ ಇವಾಗ.
ಹೌದಾ?
1 ಅವರ್ 1 ಅವರ್ 35 ಜನ. ಹಾ, ಬನ್ನಿ ಬನ್ನಿ ಬ್ರೋ.
ಇವತ್ತು ನಮ್ಮ ಯದುಗಿರಿ ಯತಿರಾಜ ಮಠದಲ್ಲಿ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ದಂತ ಚಿಕಿತ್ಸಾ ಶಿಬಿರ ಆಯೋಜನೆ ಮಾಡಿದ್ದಾರೆ. ಇದು ನಮ್ಮ ಮಠದಲ್ಲಿ ನಡೀತಾ ಇರೋದು. ಬೆಳಗ್ಗೆ 6:30ಯಿಂದನೇ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಎಲ್ಲರೂ ತಮ್ಮ ಮನೆಯಿಂದ ಇವತ್ತು ರಜೆ ಇರುತ್ತೆ, ಎಲ್ಲರೂ ಬಂದು ಈ ಕೈಂಕರ್ಯದಲ್ಲಿ ಭಾಗಿಯಾಗಿ ಗುರುಗಳ ಅನುಗ್ರಹಕ್ಕೆ ಪಾಲ್ಗೊಳ್ಬೇಕಾಗಿ ವಿನಂತಿ. ಎಲ್ಲರೂ ಬನ್ನಿ, ರಕ್ತದಾನ ಮಾಡಿ. ರಕ್ತದಾನ ಮಹಾದಾನ. ಶ್ರೀಮತಿ ರಾಮಾನುಜಾಯ ನಮಃ.
ಇನ್ನೊಂದು ನೆನಪು ಮಾಡ್ಕೊ. ಎಲ್ಲ NCC cadet sir ನೀವು? ಯಾವ ಬೆಟಾಲಿಯನ್ ನೀವೆಲ್ಲ? ಯಾವ ಕಾಲೇಜು? Good work. ನಮ್ಮ ಯದುಗಿರಿ ಯಾತಿರಾಜ ಮಠದಲ್ಲಿ ಇವತ್ತು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ವಿಷಯ ಇಷ್ಟೇ, ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ದಂತ ತಪಾಸಣಾ ಶಿಬಿರ ಉಚಿತವಾಗಿದೆ. ಎಲ್ಲರೂ ಬಂದು ಈ ಉನ್ನತವಾದ ಕಾರ್ಯದಲ್ಲಿ ಪಾಲ್ಗೊಳ್ಳಿ. ಅದೇ ನಮ್ಮ
ಶ್ರೀಮತೆ ರಾಮಾನುಜಾಯ ನಮಃ. ನಾವು ಮಾತಾಡೋದು ಶ್ರೀಮತೆ ರಾಮಾನುಜಾಯ ನಮಃ. ಯತಿರಾಜ ಗುರುಗಳ ಅವರ ದಿವ್ಯ ಪ್ರೇರಣೆಯಿಂದ ಇಂದು ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಎಲ್ಲ ನಮ್ಮ ಶ್ರೀ ವೈಷ್ಣವ ಬಂಧುಗಳು ಈ ರಕ್ತದಾನ ಶಿಬಿರಕ್ಕೆ ಹಾಜರಾಗಿ ರಕ್ತದಾನ ಮಾಡಬೇಕಾಗಿ ಎಲ್ಲರಲ್ಲೂ ವಿನಂತಿ.
ರಕ್ತನ ಮನುಷ್ಯನಿಗೆ ರಕ್ತದಾನ ಆಲ್ಸೋ ಒಂದು ಅತ್ಯಮೂಲ್ಯವಾದದ್ದು. ರಕ್ತದಾನ ಯಾರೇ ಕೊಡ್ಬೇಕಂದ್ರೂ ಭಯ ಪಡೋ ಅಗತ್ಯ ಇರೋದಿಲ್ಲ. ರಕ್ತ ತಾನಾಗ್ ತಾನೇ 3 ತಿಂಗಳಲ್ಲಿ ರೀಜನರೇಟ್ ಅಂದ್ರೆ ಉತ್ಪತ್ತಿ ಆಗುತ್ತದೆ ದೇಹದಿಂದ. ಹಿಂಗಾಗಿ ರಕ್ತದಾನ ಮಾಡೋದ್ರಿಂದ ನಮಗೆ ರಕ್ತದಲ್ಲಿ ಬದಲಾವಣೆಗಳು ಅಂದ್ರೆ ಫ್ರೆಶ್ ಬ್ಲಡ್ ಬರ್ತಾ ಇರುತ್ತೆ. ಹೀಗಾಗಿ ರಕ್ತದಾನ ಮಾಡಿ ಈ ಒಂದು ಕ್ಯಾಂಪ್ ಅನ್ನು ಸಕ್ಸಸ್ ಮಾಡ್ಬೇಕಾಗಿ ಕೇಳ್ಕೊಳ್ತೇವೆ. ಶ್ರೀಮತಿ ರಾಮಾನುಜಾಯ.
ಗುರುಗಳು ಬಂದಿದ್ರ ಕೆಳಗೆ?
ಇಲ್ಲ, ಬಂದಿಲ್ಲ.
ನಮ್ಮ ಶ್ರೀಮಠ ನಮ್ಮ ಹೆಮ್ಮೆ, ನಮ್ಮ ಗುರುಗಳು ನಮ್ಮ ಹೆಮ್ಮೆ. ಪ್ರತಿಯೊಬ್ರು ಬಂದು ನಮ್ಮ ಮಠದಲ್ಲಿ ಏನು ರಕ್ತದಾನ ಮಾಡೋದಾಗ್ಲಿ, ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಳ್ಳೋದಾಗ್ಲಿ ಮಾಡಿ. ಎಲ್ಲರಿಗೂ ವಿನಂತಿ, ಆದಷ್ಟು ಬೇಗ ಬನ್ನಿ. ಮಧ್ಯಾಹ್ನದವರೆಗೂ ಇರುತ್ತೆ, 2 ಗಂಟೆವರೆಗೂ ಇರುತ್ತೆ. ನಿಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬನ್ನಿ. ಫ್ರೀ ಆಗಿರೋರು ಈಗಲೇ ಬನ್ನಿ. ಶ್ರೀಮತಿ ರಾಮಾನುಜ ಮಠ. ಆಗ್ಲೇ ಬಹಳಷ್ಟು ಜನ, ತುಂಬಾ ಜನ ಬಂದಿದ್ದಾರೆ, ತುಂಬ ಹೋಗಿದೆ. ಶ್ರೀಮತಿ ರಾಮಾನುಜ ಮಠ. ಹೇಗನ್ಸ್ತಾ ಇದೆ?
ತುಂಬಾ ಒಳ್ಳೆ ಇದಿದೆ. ಜನ ಎಲ್ಲ ಈಗೀಗ ಎಲ್ಲ ಬಹಳ ಬಂದು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಈ ತರ ಬೆಳವಣಿಗೆ ತುಂಬಾ ಸಂತೋಷ. ನಮ್ಮ ಯದುಗಿರಿ ಯಾತಿರಾಜ ಮಠದಲ್ಲಿ ಇಂಥ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ ನಮ್ಮ ಸ್ವಾಮಿಗಳ ಆಶೀರ್ವಾದದಿಂದ. ಅದೇ ನಮಗೆ ಒಂದು ಪ್ರೇರಣೆ.
ಶ್ರೀಮತಿ ರಾಮ.
ಶ್ರೀಮತಿ ರಾಮ.
ಬನ್ನಿ ಬನ್ನಿ.
ಇಲ್ಲಿ ಬನ್ನಿ, ಇಲ್ಲಿ ಒಂದೇ ನಿಮಿಷ. ತಮ್ಮ ಹೆಸರು?
ಪಳನಿರಾಜ್ ಅಂತ, ಪಳನಿರಾಜ. ನಮಸ್ಕಾರ, ನನ್ನ ಹೆಸರು ಪಳನಿ. ಜೈ ಶ್ರೀರಾಮ್ ಅಂಡ್ ಶ್ರೀ ಯತಿರಾಜ್ ಮಠ ರಾಮಾನುಜ ಜಯ ಜಯ. ಮಠ ಅವರು ವಿತ್ ಬ್ಲೆಸ್ಸಿಂಗ್ಸ್ ಆಫ್ ನಮ್ಮ ಜಿಯರು ಒಳ್ಳೆ ಇದು ಮಾಡ್ತಾ ಇದ್ದಾರೆ. ತುಂಬ ಜನ ಬಂದು ಬೆಳಗಿನ 8, 8:30ರಿಂದ ತುಂಬ ಜನ ಬಂದು ಎಲ್ಲ ಮಾಡ್ಕೊಂಡಿದ್ದಾರೆ. So wonderful program which will benefit many people. ಭಕ್ತಾದಿಗಳು ಮಾತ್ರ ಅಲ್ಲ, ಸಾರ್ವಜನಿಕರು ಬಂದು ಹೋಗ್ತಾ ಇದ್ದಾರೆ. I wish this program very successful. ಒಂದು ಇನ್ನು ಪದೇ ಪದೇ ಎಲ್ಲ ಜನರಿಗೆಲ್ಲೂ ಸೇವೆ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು, ಸ್ವಾಮೀಜಿ ಆಶೀರ್ವಾದದಿಂದ ಎಲ್ರಿಗೂ ಒಳ್ಳೆ ಹೆಲ್ತ್ ಬರಲಿ ಅಂತ ಬೇಡ್ಕೊತೀನಿ. Thanks ಅಲ್ಲ. Thanks. ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀಮತಿ ಅವ್ರಿಗೆ ಆಪು ಕೊಡ್ತೀವಿ. ಇಲ್ಲ, ನಿಲ್ಲಿ ಬಿಡೋದು, ಇನ್ನೊಂದು ಸತಿ. ಇವ್ರೆ, ಸರ್ಟಿಫಿಕೇಟ್ ಇಟ್ಕೊಳ್ಳಿ. ಶ್ರೀಮತಿ ರಾಮಾನುಜ.